ಕಿರುತೆರೆಯಲ್ಲಿ ಸತತ ಹದಿನೈದು ವರ್ಷಗಳಿಂದ ಪ್ರೇಕ್ಷಕರಿಗೆ ಮನೋರಂಜನೆ ನೀಡ್ತಾ ಬಂದಿರುವ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಹಲವು ಧಾರಾವಾಹಿಗಳು ಇವೆ. ಎಂಬತ್ತು ತೊಂಬತ್ತರ ದಶಕದಲ್ಲಿ ಬಹುಬೇಡಿಕೆಯಲ್ಲಿದ್ದ ನಟಿ ಮಹಾಲಕ್ಷ್ಮಿ ಕಿರುತೆರೆ ಲೋಕಕ್ಕೆ ಈ ಸೀರಿಯಲ್ ಮೂಲಕ ಎಂಟ್ರಿ ಕೊಟ್ಟಿದ್ರು. ಎರಡು ಸಾವಿರದ ಇಪ್ಪತ್ತ್ಮೂರರ ಆಗಸ್ಟ್ ಇಪ್ಪತ್ತೆಂಟರಿಂದ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ಶುರುವಾಗಿತ್ತು. ವೃತ್ತಿಯಲ್ಲಿ ಶಿಕ್ಷಕಿಯಾಗಿರುವ ಕಾವೇರಿಗೆ ಇರೋದೊಂದೇ ಕನಸು. ತಂದೆ ಕಟ್ಟಿರುವ ಕನ್ನಡ ಶಾಲೆಯನ್ನ ಉಳಿಸಿಕೊಳ್ಳಲು ಹೋರಾಡುವ ಕಾವೇರಿಯ ಕಥೆಯೇ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯಲ್ಲಿ ಕಾವೇರಿಯಾಗಿ ಪ್ರಿಯಾ ಜೆ ಆಚಾರ್ ನಟಿಸಿದ್ರು. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯಲ್ಲಿ ಮಹಾಲಕ್ಷ್ಮಿ ಅವರದ್ದು ಪ್ರಮುಖ ಪಾತ್ರ. ಇದೀಗ ಈ ಸೀರಿಯಲ್ ಅಂತ್ಯ ಕಂಡಿದೆ. ಸ್ಟಾರ್ ಸುವರ್ಣದಲ್ಲಿ ಸಂಜೆ ಆರು ಗಂಟೆಗೆ ಪ್ರಸಾರ ಕಾಣ್ತಿರುವ ಕಾವೇರಿ ಕನ್ನಡ ಮೀಡಿಯಂ ಸೀರಿಯಲ್ ಈ ಭಾನುವಾರ ಕೊನೆಯಾಗಿದೆ. ಯಶಸ್ವಿಯಾಗಿ ನಾನೂರ ಎಪ್ಪತ್ನಾಲ್ಕು ಎಪಿಸೋಡ್ಗಳನ್ನು ಪೂರೈಸಿರುವ ಈ ಸೀರಿಯಲ್ ಅಂತ್ಯ ಕಂಡಿದೆ. ಸದ್ಯಕ್ಕೆ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಆಸೆ, ನಿನ್ನ ಜೊತೆ ನನ್ನ ಕತೆ, ನೀನಾದೆನಾ ಟು ಈ ಮೂರು ಧಾರಾವಾಹಿಗಳು ಸಖತ್ ಹೈಪ್ ಕ್ರಿಯೇಟ್ ಮಾಡಿವೆ. ಅದರಲ್ಲೂ ಆಸೆ ಧಾರಾವಾಹಿ ಸಖತ್ತಾಗಿ ಮೂಡಿ ಬರ್ತಿದೆ ಎಂಬುದು ವೀಕ್ಷಕರ ಅಭಿಪ್ರಾಯ. ಇನ್ನು ಶಾರದೆ ಎಂಬ ಹೊಸ ಧಾರಾವಾಹಿಯ ಪ್ರೋಮೋವನ್ನು ಈಗಾಗಲೇ ಬಿಡುಗಡೆ ಮಾಡಿದೆ. ಆದರೆ ಈ ಧಾರಾವಾಹಿ ಯಾವಾಗಿನಿಂದ ಆರಂಭವಾಗ್ತದೆ ಅನ್ನೋದು ತಿಳಿದು ಬಂದಿಲ್ಲ. ಈ ಧಾರಾವಾಹಿಗೋಸ್ಕರ ಕಾವೇರಿ ಕನ್ನಡ ಮೀಡಿಯಂ ಸೀರಿಯಲ್ ಮುಗಿಸಲಾಗಿದೆ ಎನ್ನುತ್ತಿದ್ದಾರೆ. ಚುಕ್ಕಿತಾರೆ ಧಾರಾವಾಹಿಯ ಪುಟಾಣಿ ಇಬ್ಬನಿ ಈ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾಳೆ. ಧಾರಾವಾಹಿಯ ಕತೆ ಅಮ್ಮ ಮಗಳ ಬದುಕಿನ ಬಗ್ಗೆ ಇರುವ ಕಥೆಯಾಗಿದ್ದು, ತಾಯೊಬ್ಬಳೇ ತನ್ನ ಮಗಳನ್ನ ಯಾವ ರೀತಿ ಸಾಕಿ ಸಲಹುತ್ತಾಳೆ ಎಂಬ ಕಥಾ ಹಂದರವನ್ನ ಹೊಂದಿದೆ ಅಂತ ಪ್ರೋಮೋ ನೋಡಿ ಊಹಿಸುತ್ತಿದ್ದಾರೆ ವೀಕ್ಷಕರು. ಮಗಳ ಜವಾಬ್ದಾರಿಯನ್ನ ಹೊತ್ತ ತಾಯಿಯ ಕತೆ ಇದಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.